ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ರಿಗೂ Janani all in one YouTube ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಾಗ ನಮ್ಮ ನಾದಿನಿ ಮದುವೆದು ರಿಸೆಪ್ಷನ್ ವಿಡಿಯೋ ಮತ್ತು ಮನೆ ತುಂಬಿಸೋ ಕಾರ್ಯದ ವಿಡಿಯೋನ ಹಾಕಿದ್ವಿ ರೀ. ಆಮೇಲೆ ಇವತ್ತು ನೆಕ್ಸ್ಟ್ ಅದ ವಿಡಿಯೋದ ಮುಂದಿನ ಭಾಗ ಏನಪ್ಪ ಅಂದ್ರೆ, ನಾವೇನು ಬಳಗದ ಬುಟ್ಟಿಯೊಳಗೆ ಸ್ವೀಟಿಗೆ ಬೇಕಾಗಿರೋ ಅಂಥ ಐಟಮ್ಸ್ ಕಡಲೆಬೇಳೆ, ಹಿಟ್ಟು, ಬೆಲ್ಲ ಅದನ್ನೆಲ್ಲ ತವ್ರ ಮನೆಯಿಂದ ತೊಗೊಂಡು ಬಂದಿರ್ತಾರಲ್ರಿ. ಅದ್ರಾಗ ಕಡ್ಬಿಗೆ ಬೇಕಾಗಿರೋದಂಥ ಎಲ್ಲ ಇರ್ತೈತಿ. ಅದಕ್ಕೆ ಕಡ್ಬಿಗೆ ರೆಡಿ ಮಾಡಿಕೊಂಡು ಗಂಡ ಮತ್ತು ಹೆಂಡತಿ ಕಡೆಯಿಂದ ಐದೈದು ಎಲೆ ಮತ್ತು ಐದೈದು ಎಲೆನ ತುಂಬಿಸ್ಕೊ ತುಂಬಿಸಿ ಹೂರಣ ತುಂಬಿ ಕರಿಯೋದು ಅಥವಾ ಹೊಳೆಗಂಗವ್ಗ ಎಡೆ ಹಿಡಿಯೋ ಕಾರ್ಯಕ್ರಮ ಇರ್ತೈತೆ ರೀ. ಅದಕ್ಕೆ ಇಲ್ಲೇ ರೆಡಿ ಮಾಡಾತಾರ್ರಿ ಗಂಡ ಮತ್ತು ಹೆಂಡತಿ. ಅವರು ಉದ್ದಿ ಕೊಡಾತಾರು, ಇವರು ತುಂಬಾತಾರು. ನೆಕ್ಸ್ಟ್ ಎಲ್ಲ ಅಡ್ಗೆ ರೆಡಿ ಆದಮೇಲೆ ಮದುಮಗಳನ್ನ ರೆಡಿ ಮಾಡಿಕೊಂಡು ನಾವೇನು ಮದುಮಗಳ ಮದುವೆ ದಿನ ಮಡಿ ಹಾಕ್ಕೊಂಡಿರ್ತಾಳಲ್ರಿ, ಅದ ಮಡಿನ ಹಾಕ್ಕೊಂಡು ಹೊಳಿ ಗಂಗವ್ವ ಅಥವಾ ಕೆರೆ ಅಥವಾ ಹೊಂಡಾನ ಪೂಜೆ ಮಾಡೋದಿರ್ತೈತ್ರಿ. ಆಮೇಲೆ ನಿಮ್ಮ ಮನೆ ಹತ್ತಿರ ಇರೋ ನಳಾನು ಪೂಜೆ ಮಾಡ್ಬೋದು ಅಂತ ಇರ್ತೈತಿ. ಹಾಗಾಗಿ ಮದುಮಗಳನ್ನ ರೆಡಿ ಮಾಡಿಕೊಂಡು ನಾವು ಹೊಳೆ ಕಡೆ ಅಥವಾ ನಳದ ಕಡೆ ಕರ್ಕೊಂಡು ಹೊಂಟೀವಿ. ಬರ್ರಿ ನೋಡೋಣ ಅಲ್ಲಿದ್ದು ಹೆಂಗೆ ಹೆಂಗೆ ಇರ್ತಿ ಸಂಪ್ರದಾಯ ಅಂಥೇಳಿ. ನೋಡಿರಿ, ಅಲ್ಲಿರೋ ಅಂಥ ನಳಕ್ಕೆ ಬಂದ್ವಿ ರೀ. ಈಗ ಒಂದು ಕೊಡಪಾನ ತುಂಬಿಟ್ಟು ಐದು ಮುಟ್ಗಿ ಮರಳಿಂದ, ಮರಳು ಅಥವಾ ಮಣ್ಣಿಂದ ಮುಟ್ಗಿ ಮಾಡಿ ಅವಕ್ಕೆ ಕುಂಕುಮ ಭಂಡಾರ ಹಚ್ಚಿ ಹೂವಿಟ್ಟು ಅವಕ್ಕೆ ಹಂಗ್ನೂಲು ಹಾಕಿ, ಅಂದ್ರೆ ಹೆಣ್ಣಲ್ರಿ, ಹಾಗಾಗಿ ಹಂಗೆ ಹೆಣ್ಣು ದೇವರಲ್ಲ, ಹಾಗಾಗಿ ಹಂಗ್ನೂಲು ಹಾಕಿ ಅದಕ್ಕೂ ಒಂದು ಆ ದೇವರಿಗೂ ಒಂದು ಉಡಿ ತುಂಬಿ ಎಲ್ಲ ಐದು ಮುತ್ತೈದೆಯರಿಗೂ ಕುಂಕುಮ ಭಂಡಾರ ಹಚ್ಚಿ, ಅಂದ್ರೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬ ಕಾರ್ಯಕ್ರಮ ಇರ್ತೈತ್ರಿ. ನೋಡಿರಿ, ಮದುಮಗಳ ತೆಂಗಿನಕಾಯಿ ಒಡಾತಾಳು. ಆಮೇಲೆ ಎಡಿ ಎಡಿ ಮಾಡೋ ಸಂಪ್ರದಾಯ ಐತಿ. ಏನು ಮದುಮಕ್ಳು ಕಡುಬು ಮಾಡಿರ್ತಾರಲ್ರಿ, ಅವನ್ನ ಎಡಿ ಮಾಡೋದು ಪದ್ಧತಿ ಐತಿ. ಹಾಗಾಗಿ ಮದುಮಗಳು ಎಡಿ ಮಾಡಾತಾಳ್ರಿ. ಎಡಿ ಮಾಡಿದ ನಂತರ ಎಲ್ಲ ಮುತ್ತೈದೆಯರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೂ ಉಡಿ ತುಂಬಿ ಅವರು ಐದು ಜನ ಹೊಳೆಗಂಗವ್ಗ ಆರತಿ ಮಾಡೋದಿರ್ತೈತಿ. ನೆಕ್ಸ್ಟ್ ಮದುಮಗಳ ಕಡೆಯಿಂದ ಏನು ನಾವು ತುಂಬಿಟ್ಟಿರ್ತೇವಲ್ರಿ ಕೊಡಪಾನ, ಅದನ್ನು ತಲೆ ಮೇಲೆ ಹೊತ್ಕೊಂಡು ಮನೆಯೊಳಗೆ ಎಂಟರ್ ಆಗೋದಿರ್ತೈತಿ. ಮದುಮಗಳು ಮದುಮಗಳಾದಾಗಿಂದ ಹಿಡಿದು ಹೆಂಡತಿ ಆಗೋವರೆಗೂ ಟೋಟಲಾಗಿ ಐದು ಮಳಿನ ಹೊಸ್ಲಿಗೆ ಬಡಿಸ್ತಾರೆ ರೀ. ಒಂದನೇದ್ದು ಮದುಮಗಳಾಗಿ ಬಂದ ನೈಟ್, ನೆಕ್ಸ್ಟು ಹೆಂಡತಿಯಾಗಿ ಮನೆ ಮನೆ ತುಂಬೋ ಶಾಸ್ತ್ರ ಟೈಮಿಗೆ ಒಂದು ಬಡಿತಾರೆ ರೀ. ಆಮೇಲೆ ಈಗೇನು ಹೊಳೆಗಂಗವ್ವ ಅಂತ ಹೇಳಿದೆ ರೀ, ಅವಾಗ ಒಂದು ಮಳೆ ಬಡಿತಾರೆ. ನೆಕ್ಸ್ಟ್ ಗೋಧಿ ಉಡಕ್ಕಿ ಅಂಥೇಳಿ ತುಂಬ್ತಾರಲ್ರಿ, ಅವಾಗೊಂದು ಮಳೆ ಬಡಿತಾರೆ. ಆಮೇಲೆ ನೆಕ್ಸ್ಟು ಐದನೇ ಮಳೆ ಯಾವಾಗ ಬಡಿತಾರ್ರಿ ಅಂದ್ರೆ ಮದುಮಗಳು ಹೋಗಿ ಹೊಸದಾಗಿ ಬರ್ತಾಳಲ್ರಿ ಮತ್ತೆ ಗಂಡನ ಮನೆಗೆ, ಅವಾಗ ಮನೆ ತುಂಬಿಸ್ಕೊಳ್ಳುವಾಗ ಅವಾಗೊಂದು ಮಳಿನ ಹೊಸ್ಲಿಗೆ ಬಡಿಸ್ತಾರ್ರಿ. ಈಗ ನೋಡ್ರಿ, ಮಗಳು ಮದುಮಗಳು ಎಂಟರ್ ಆದ್ಲು, ಮತ್ತೆ ಪಾದಪೂಜೆ ಮಾಡಿ ಮತ್ತೆ ಆರತಿ ಮಾಡಿ ಮತ್ತೆ ಒಂದು ಮಳಿನ ಬಡಿಸೋ ಶಾಸ್ತ್ರ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಸಂಪ್ರದಾಯನೂ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರ್ರಿ. ಭಾಳ ಚಂದ ಇರ್ತವೆ ಎಲ್ಲ ಸಂಪ್ರದಾಯಗಳು ಮತ್ತು ಶಾಸ್ತ್ರಗಳು ಎಲ್ಲಾನು ಹಾಗೆ ಅಷ್ಟು ಚೆನ್ನಾಗಿ ನಿಭಾಯಿಸ್ತಾರ್ರಿ. ಈಗ ಹೊಳೆಗಂಗವ್ಗೆ ಮೊದ್ಲು ಪೂಜೆ ಮಾಡೋದ್ರಿ, ಆಮೇಲೆ ಹೊಸ್ಲಿಗೆ ಮಳೆ ಬಡಿಸೋದು. ಈ ಫಂಕ್ಷನ್ ಆದಮೇಲೆ, ಈ ಶಾಸ್ತ್ರ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಶಾಸ್ತ್ರ ಐತ್ರಿ. ಅದ ಏನಪ್ಪ ಅಂದ್ರೆ ಗೋಧಿ ಉಡಕ್ಕಿ ಹಾಕಿಸ್ಕೊಂಡು ಬರೋದು. ಅದಕ್ಕೆ ಗೋಧಿ ಉಡಕ್ಕಿಗೆ ಮತ್ತು ಸಪ್ರೇಟ್ ಸ್ಯಾರಿ ಅಂತ ಹೇಳಿ ತೊಗೊಂಡಿರ್ತಾರೆ ರೀ ಮದುಮಕ್ಳು. ಅದನ್ನು ಉಟ್ಕೊಂಡು ತಾಯಿ ಅಥವಾ ತವ್ರ ಮನೆಗೆ ಅಥವಾ ಇಲ್ಲ ಯಾರು ಚಿಕ್ಕಪ್ಪ ಚಿಕ್ಕಮ್ಮ ಅಕ್ಕಾರಲ್ರಿ ಅವ್ರ ಮನೆಗೆ ಹೋಗಿ ಉಡಕ್ಕಿನ ಹಾಕಿಸ್ಕೊಂಬರೋದು. ಅಂದ್ರೆ ಗೋಧಿಯಿಂದ ಉಡಕ್ಕಿ ಹಾಕಿಸ್ಕೊಂಡು ಬರೋದು, ಅದಕ್ಕೆ ಗೋಧಿ ಉಡಕ್ಕಿ ಅಂತ ಕರೀತಾರೆ ರೀ. ಅದಕ್ಕೆ ಅಂಥೇಳಿ ಎದುರಿನ ಮನೆಗೆ ಬಂದೇವ್ರಿ ನಾವೀಗ.
ಕಾಣ್ತಾರನ್ರಿ ಮಗಳು. ಆರತಿ ಏನಿಲ್ಲನ್ರಿ ಇಲ್ಲೇ?
ಅವ್ರೀಗ ಗೋಧಿ ಉಡಕ್ಕಿ ಹಾಕಾಕತ್ತಾರ್ರಿ.
ಆರತಿ ಇಲ್ಲಿ ತಗೋರಿ, ಆರತಿ ಇಲ್ಲಿ ತಗೋರಿ.
ಯಾರು ತಿಂತಾರೆ?
ಇಕ್ಕಿರಂಗ ಫೋನ್ ಬಂತ್ ನೋಡ್ಬಿ.
ಬಟ್ ಹೊಸ ಸುರಿದೆ ಮರ್ದನ
ಮರ್ದಾನ ಹೊಸು.
ಮರ.
ಹಂಗ ಸುಡು ಮರನ ಎತ್ತು.
ಹಾಕೊಂಡ್ ಮರದಾಗ ಅವಿ ಸಕ್ಕಿದ್ವಿ ಇವ್ನ ಹಾಕಿದೆ ಅಂದ್ರೆ ಮರದ್ಲೆ ಐದು ಹಾಕದ.
ಹಾ, ಹಾಕು. ಹಾ, ಹಾಕು.
ಐದು ಹಾಕಿತ್ತು ಅಂತ ಮಾಡಿ ಹಾಕು ಹಾಕು.
ಎತ್ತಿ ಸಿಕ್ಕ ಮರ.
ಹಾಕು.
ಹೊಸ ಹಾಕು ಬೇ, ಹೊಸ ಹಾಕು. ಇನ್ನೊಂದ್ ಸ್ವಲ್ಪ ಹಾಕು, ಸಣ್ಣ ಮಾಡಿ ಹಾಕು.
ಈಗ ಗೋಧಿ ಉಡಕ್ಕೆ ಹಾಕಿಸ್ಕೊಂಡು ನಾವು ಮತ್ತೆ ಅವ್ರ ಮನೆಗೆ ಹೋಗಿ, ಅಂದ್ರೆ ಮದುಮಗನ ಮನೆಗೆ ಹೋಗಿ ಮತ್ತೊಂದು ಹೊಸ್ಲಿಗೆ ಮಳೆ ಬಡಿಯೋ ಶಾಸ್ತ್ರ ಇರ್ತೈತ್ರಿ. ಮತ್ತು ಪೂಜೆ, ಪಾದ ಪೂಜೆ ಮಾಡೋದು, ಮತ್ತೊಂದು ಬಾಗಿಲಿಗೆ ಅಂದ್ರೆ ಹೊಸ್ಲಿಗೆ ಮಳೆ ಬಡಿಸೋದಿರ್ತೈತಿ ನೋಡ್ರಿ. ಮತ್ತು ಮದುಮಗಳು ಬಂದ್ಲು ಗಂಡನ ಮನೆಗೆ.
ಆಗಲ್ಲ, ಅದಕ್ಕೆ
ಏನು ಮಾಡು, ಅಲ್ಲಿ ಮಾಡು.
ಸಿಕ್ತ ಉಣ್ಕಲ್ ಸಿಕ್ತ.
ಈ ಕಡೆ ಹೊಟ್ಟಿಗೆ ಹತ್ತು ಫಸ್ಟ್, ಈ ಕಡೆಗೆ ಹತ್ತು, ಆಮೇಲೆ ಕಾಲಿಗೆ ಹತ್ತು.
ಹಿಂಗ್ ಗೋಧಿ ಹಾಕಾಕಿತ್ತದ್ಲ.
ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗಪ್ಪ ಅಂದ್ರೆ ಮದುವೆ ಶಾಸ್ತ್ರ ಜೊತೆಗೂ ಸ್ವಲ್ಪ ಕಾಮಿಡಿನೂ ಇರ್ತೈತ್ರಿ. ಅದೇನಪ್ಪ ಅಂದ್ರೆ ಇಲ್ಲೇ ಮದುಮಕ್ಳು ಒಡಪಿಟ್ಟು, ಅಂದ್ರೆ ಮದುಮಗ ಮದುಮಗಳಿಗೆ ಆರತಿ ಮಾಡುವಾಗ ಒಡಪಿಟ್ಟು ಹೇಳೋದಂತ ಇರ್ತೈತ್ರಿ. ನೋಡೋಣ ಬರ್ರಿ, ಹೇಳ್ತಾರೋ ಇಲ್ಲೋ ಅಂತ ಹೇಳಿ.
ಕೊಡಿ ಕಟ್ತೇವೆ, ನನ್ನ ಹೆಸರು ಹೇಳ್ರಿ.
ಹೊರಗೆ.
ನಂಗೂ ಬರ.
ನಾಳೆ
ಸಾನ ಇಲ್ಲ ಸಂಪಿಗೆ ವನ, ಹಾಕಿದ ಕುರ್ಚೆ,
ಕಾಯಿ ಅದಾಗ ಇಟ್ಕೊಂಡಿವಿ.
ಕಾಯಿ ಇತ್ತು ನಿನ್ನಿದ್ರಿ, ನಿನ್ನಿದ್ ಸಿಗ್ಲಿಲ್ಲ ನಮ್ಗೆ ಯಾರೋ ಕೊಡ್ತಿದ್ರು.
ರೇಷ್ಮೆ ಬಾಂಡೆ, ದೇಶ ಕೋಯ್ ಪಾಸ್ ಆಗಿ ಬರ್ತಾರ ಅನ್ನು.
ಹ್ಮ್ ಅಲ್ಲಿ ಯಾವತ್ತು
ಹೇಳ.
ನೋಡಿ ಹೇಳಿಲ್ಲ ನೀ.
ನೀ ಒಂದ್ ಹೇಳ.
ನೋಡಂದ್ರೆ ಯಾಕೆ ಹೇಳ್ತಾ?
ನೀ ಹೇಳ ಅನ್ಸ, ನೀ ಒಂದ್ ಹೇಳ್ಕೊಡು.
ಕಾವೇರಿ ನದಿ ಉಕ್ಕಿ ಹರಿಯುವಾಗ ಆನೆ ಅಂತ ಕರಿ.
ಕಾವೇರಿ ನದಿ ಉಕ್ಕಿ ಹರಿಯುವಾಗ ಆನೆ ಅಂತ ಕರಿ.
ನಾ ಹೆಸರು ಹೇಳೋನ್ರಿ, ದಾರಿ ಬಿಡ್ಸರಿ.
ನಾ ಹೆಸರು ಹೇಳೋನ್ರಿ, ದಾರಿ ಬಿಟ್ಟು ಸರಿ ತಿಂಡಿ.
ತಡಿ, ಮಳೆ ಬಿಡ್ಬೇಕು.
ತಡಿ, ಮಳೆ ಬರ್.
ರೈತ ನೆಟ್ಟಗ್ ಬಡಿ, ನೆಟ್ಟಗ.
ಫೋನ್ಯಾಗ ಬರ್ತಾವಲ್ಲ, ಇಪ್ಪತ್ತು ಪ್ರಾಕ್ಟೀಸ್ ಮಾಡ್ತಾರೆ ಎರಡು ದಿನ.
ಅಂತೂ ಇಂತೂ ಗಂಡ ಹೆಂಡತಿ ಇಬ್ಬರು ಕೂಡ ಒಡಪಿಟ್ಟು ಹೆಸರು ಹೇಳಿದ್ರಿ.
ಇವತ್ತು ನಾಳೆ ಖಾಲಿ ಇರ್ತಾರಲ್ಲ, ಪ್ರಾಕ್ಟೀಸ್ ಮಾಡ್ಕೇರಿ ಬುಧವಾರ.
ನೆಕ್ಸ್ಟ್ ಮತ್ತು ಮನೆ ತುಂಬಿಸ್ಕೊಳ್ಳೋ ಕಾರ್ಯ ರೀ. ಗೋಧಿ ಉಡಕ್ಕಿ ಹಾಕಿಸ್ಕೊಂಡ ನಂತರ ಮತ್ತು ಮಡಿ ತೆಗೆದು ಒಳಗೆ ಕರ್ಕೊಂತಾರೆ. ಆಮೇಲೆ ಹಿರಿಯರಿಗೆಲ್ಲ
ಎಲ್ಲ ಮಾಡೋದ್ ಮಾಡಿದ್ವಿ.
ಮಾಡ್ಲಿ, ಮನಿ ಮಕ್ಕಳಾರ ಮಾಡ್ಲಿ.
ನಮಸ್ಕಾರ ಮಾಡಿ ಅದು ಏನು ಉಡಕ್ಕಿ ಹಾಕಿಸ್ಕೊಂಡು ಬಂದಿರ್ತಾವಲ್ರಿ, ಅದನ್ನು ದೇವ್ರ
ಹ್ಮ್ ನಾವೊಂದ್ ದೊಡ್ಡ ಫೇಕ್ ಕೊಡ್ತಾನ ನೋಡಿ, ಹೇಳು ಅದ್ನ.
ಹಾ, ಈಗ ತಡಿ, ಬೇಡ.
ಮುಂದೆ ಸಲ್ಲಿಸ್ಬೇಕು ಅಂತ
ಏ, ಹೇಳ್ತೇನೆ.
ಇವತ್ತ ನಾಳೆ ಖಾಲಿ ಇರೋ ಬುತ್ತಿಯಾರ ಮರ.
ಹೇಳ್ತಾರೆ ರೀ. ದೇವ್ರ ಮುಂದೆ ದೇವ್ರ ಆಶೀರ್ವಾದ ತಗೊಂಡು ನೆಕ್ಸ್ಟ್ ಗುರು ಗುರು ಹಿರಿಯರ ಆಶೀರ್ವಾದ ತಗೊಳ್ಳೋದಿರ್ತೈತ್ರಿ. ನೋಡ್ರಿ, ಗಂಡನ ಕಾಲು ಬೀಳಾತಾಳ್ರಿ ಹೆಂಡತಿ. ಆದ್ರೆ ಗಂಡ ಏನು ಮಾಡಾತಾರ್ರಿ, ಬೇಡ ನನ್ನ ಹೆಂಡತಿ ನನಗೆ ಕಾಲು ಬೀಳೋದು ಅಂಥೇಳಿ ಹೇಳಾತಾರ್ರಿ. ಆಮೇಲೆ ಗುರು ಹಿರಿಯರಿಗೂ ಕಾಲು ಬಿದ್ಲು ರೀ. ನೆಕ್ಸ್ಟ್ ಏನಿರ್ತೈತಿ ಇನ್ನೊಂದು ಶಾಸ್ತ್ರ ಅಂದ್ರೆ, ಫಸ್ಟಿಗೆ ಯಾರು ಐದು ಜನ ಇರ್ತಾರಲ್ಲ ಅವ್ರಿಗೆ ಊಟಕ್ಕೆ ಕೊಡಬೇಕು, ಊಟಕ್ಕೆ ಬಡಿಸ್ಬೇಕು ಅಂತ ಇರ್ತೈತ್ರಿ. ಆ ಶಾಸ್ತ್ರ ಕೂಡ ಮುಗೀತು. ನೆಕ್ಸ್ಟ್ ಅವಳಿಗೇನು ತವ್ರ ಮನೆಯಿಂದ ಬಂದಿರ್ತಾವಲ್ರಿ ಎಲ್ಲ ಉಡುಗೊರೆಗಳು, ಸಾಮಾನುಗಳು, ಅವಕ್ಕೆ ಪೂಜೆ ಮಾಡೋದಿರ್ತೈತಿ. ಆ ಶಾಸ್ತ್ರ ಕೂಡ ಆಯಿತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಮಾಮನಿ ಅಂಥೇಳಿ ಏನು ಹೇಳಿದ್ವಲ್ರಿ, ತವ್ರ ಮನೆಯಿಂದ ಗಂಡನ ಮನೆಯಿಂದ ಮತ್ತು ತವ್ರ ಮನೆಗೆ ಹೋಗಿ ಅಲ್ಲೊಂದು ನೀರು ಇರ್ತೈತಲ್ರಿ, ಆ ಫಂಕ್ಷನ್ ಕೂಡ ಐತಿ.
ಊರಿಗೆ ಒಲ್ಲೆ
ಹಾಗಾಗಿ ಮದುಮಗಳು ಏನು ಮಾಡ್ತಾಳ್ರಿ, ಮತ್ತೊಂದು ಇಲ್ಲಿಂದ ಗಂಡನ ಮನೆಯಿಂದ ಮತ್ತೆ ಉಡಕ್ಕಿ ಹಾಕಿಸ್ಕೊಂಡು ಮತ್ತೆ ತವ್ರ ಮನೆಗೆ ಹೋಗೋ ಹೋಗೋದಿರ್ತೈತ್ರಿ.
ಹೋಗೋಣ ಬ್ಯಾಡ.
ಆ ವಿಡಿಯೋನ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೇನೆ ರೀ. ಅಲ್ಲಿವರೆಗೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. Thank you. ಇವತ್ತಿನ ಈ ವಿಡಿಯೋದಾಗ ಇಷ್ಟೆಲ್ಲ ನೋಡಿದ್ವಿ ರೀ ನಾವು. ನಿಮಗೂ ಈ ವಿಡಿಯೋದಾಗ ಉತ್ತರ ಕರ್ನಾಟಕದ ಶಾಸ್ತ್ರಗಳು ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗಬ್ಯಾಡ್ರಿ. Thank you for watching this video.